ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸಿಕ್ಕಾಪಟ್ಟೆ ಮಳೆಯಿಂದ ನಮ್ಮ ಮಲ್ಲಿಗೆ ಗಿಡಗಳು ಮೊರಟು ಕಟ್ಟಿವೆ ಹಾಗೂ ತುಂಬ ಏನು ಹುಳ ಹಾಗೂ ವೈಟ್ ಫ್ಲೈಸಿಂದ ತುಂಬಿದೆ. ಅದಕ್ಕೆ ನಾವು ಈ ಮಳೆಗಾಲದಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು ಮತ್ತು ಯಾವ ಸ್ಪ್ರೇ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನನ್ನ ಗಿಡದಲ್ಲಿ ಕೂಡ ಈಗ ತುಂಬ ಏನು ವೈಟ್ ಫ್ಲೈಸ್ ಮತ್ತು ಈ ಹುಳದ ಸಮಸ್ಯೆ ತುಂಬಾ ಇದೆ. ತುಂಬ ಮಳೆ ಇರುವ ಕಾರಣ ನಮಗೆ ಯಾವುದೇ ಸ್ಪ್ರೇಗಳನ್ನು ಹಾಕಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ದಿನೇ ದಿನೇ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ ಮತ್ತು ಹುಳದ ಕಾಟ ಜಾಸ್ತಿ ಆಗ್ತಾನೆ ಹೋಯಿತು. ಇವಾಗ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ನಾನು ನನ್ನ ಗಿಡಗಳಿಗೆ ಸ್ಪ್ರೇ ಮಾಡಿದೆ. ನಾವು ಯಾವುದೇ ಸ್ಪ್ರೇ ಮಾಡುವಾಗ, ಅಂದರೆ ಮಳೆಗಾಲದಲ್ಲಿ ಯಾವುದೇ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡುವಾಗ ಏನು ಅದಕ್ಕೊಂದು ಗಮ್ ಅಂತ ಬರ್ತದೆ, ಅದನ್ನು ಆ್ಯಡ್ ಮಾಡಬೇಕು. ಮತ್ತೇನು ಗೊತ್ತಾ, ನಾವು ಸ್ಪ್ರೇ ಮಾಡಿ ಅರ್ಧ ಗಂಟೆಯವರೆಗೆ ಮಳೆ ಬರಬಾರ್ದು. ಇಲ್ಲಿ ನಾನು ನೋಡಿ, ನಾನು ನಿಮಗೆ ಯಾವಾಗಲೂ ಹೇಳ್ತೇನೆ ಫೇಗಸಸ್ ಅಂತ. ಇದು ಯಾವಾಗಲೂ ನಾನು ನಿಮಗೆ 20 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಿ ಅಂತ ಹೇಳ್ತೇನೆ. ಇವತ್ತು ನಾನು ಈ ಮಳೆ ಇರೋದ್ರಿಂದ, ಮಳೆಗಾಲ ಅಂದರೆ ಬಿಸಿಲು ಸರಿಯಾಗಿ ಇಲ್ಲದೇ ಇರುವ ಕಾರಣ ತುಂಬ ಸ್ಟ್ರಾಂಗ್ ಆಗಿ ಹಾಕಬೇಕಾಗ್ತದೆ. ಅಂದರೆ 10 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಬೇಕು. ಹಾಗೆ ಇಲ್ಲಿ ನೋಡಿ, ಸಾರ ಅಂತ ಒಂದು ಗಮ್ಮು, ಇದು ನಾನು ಫರ್ಟಿಲೈಸರ್ ಶಾಪಿಂದ ತಗೊಂಡು ಬಂದಿದ್ದೇನೆ. ಇದು ಒಂದು ಪ್ಯಾಕೆಟಲ್ಲಿ 10 ಲೀಟರ್ ನೀರಿಗೆ ಈ ಒಂದು ಪ್ಯಾಕೆಟನ್ನು ಹಾಕಬಹುದು. ಇಲ್ಲಿ ನಾನು 20 ಲೀಟರ್ ನೀರು ಮಾಡ್ತಾ ಇದ್ದೇನೆ, ಹಾಗಾಗಿ ನಾನಿಲ್ಲಿ 2 ಪ್ಯಾಕೆಟನ್ನು ತಗೊಂಡಿದ್ದೇನೆ. ಇದು ಗಮ್ಮು. ಗಮ್ಮು ಏನಕ್ಕೆ ಹಾಕುವುದು ಅಂತ ಹೇಳಿದರೆ, ಒಂದು ವೇಳೆ ಮಳೆ ಬಂದರೂ ಅಷ್ಟು ಬೇಗನೆ ನಮ್ಮ ಗಿಡದಿಂದ ಆ ಮೆಡಿಸಿನ್ ಏನು ಆ ಮೆಡಿಸಿನಲ್ಲಿರುವಂತಹ ಪವರ್ ಅಷ್ಟು ಬೇಗ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ಗಮ್ ಇರ್ತದಲ್ಲ, ಬೇಗ ನಮ್ಮ ಗಿಡಗಳಿಗೆ ಅಂಟುಕೊಳ್ಳಿ ಅನ್ನುವ ಕಾರಣಕ್ಕೋಸ್ಕರ ನಾವು ಗಮ್ಮನ್ನು ಹಾಕೋದು. ಇಲ್ಲಿ ನಾನು 20 ಲೀಟರ್ ನೀರಿಗೆ ನಾನು ಇದು ಆ್ಯರೋ ಅಲ್ಲ, ಸಾರಿ, ಫೇಗಸಸ್ ಮತ್ತು ಏನು ಸಾರ ಅಂದರೆ ಗಮ್, ಅದರ ಹೆಸರು ಸಾರ ಅಂತ. ನೀವು ಯಾವ ಗಮ್ಮು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಯಾಕೆ ಪ್ಯಾಕೆಟನ್ನು ತಗೊಂಡಿದ್ದೇನೆ ಅಂತ ಹೇಳಿದರೆ, ಇದು ಗಮ್ಮು ನಾವು ಮತ್ತೆ ಪದೇ ಯೂಸ್ ಮಾಡದಿದ್ದರೆ ಅಲ್ಲಿಗೆ ಅದು ಗಟ್ಟಿಯಾಗಿ ಹೋಗ್ತದೆ. ಅದಕ್ಕೋಸ್ಕರ ನಾನು ಪ್ಯಾಕೆಟನ್ನು ತಂದಿದ್ದೇನೆ. ನೋಡಿ, ನಾನು ಯಾವ ರೀತಿ ಸ್ಪ್ರೇ ಮಾಡುವುದೆಂಬುದು ಎಲ್ಲ ಹೆಚ್ಚಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ. ಆದರೂ ಇನ್ನೊಮ್ಮೆ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಹೇಗೆ ಸ್ಪ್ರೇ ಮಾಡಬೇಕು ಅಂತೇಳಿದರೆ, ಮೊದಲನೇದಾಗಿ ನಮ್ಮ ಗಿಡದ ಮೇಲ್ಭಾಗಕ್ಕೆ ಚೆನ್ನಾಗಿ ನಾವು ಸ್ಪ್ರೇ ಮಾಡಬೇಕು. ಪ್ರತಿಯೊಂದು ಎಲೆಗಳಿಗೂ ಆ ಸ್ಪ್ರೇಗಳು, ಎಲೆ ಆಗಿರ್ಬೋದು, ಗೆಲ್ಲುಗಳಿಗಾಗಿರ್ಬೋದು, ಆ ಏನು ಮೆಡಿಸಿನ್ ಉಂಟು ನೋಡಿ, ಆ ಗಿಡಗಳಿಗೆ ಚೆನ್ನಾಗಿ ಅದು ಬಿದ್ದು ಆ ಗಿಡಗಳು ಚೆನ್ನಾಗಿ ಹೀರ್ಕೊಳ್ಬೇಕು. ಎರಡನೇದಾಗಿ ನಮ್ಮ ಗಿಡದ ಎಲೆಯ ಅಡಿಭಾಗಕ್ಕೆ ನಾವು ಸ್ಪ್ರೇ ಮಾಡಬೇಕು. ನಾಲ್ಕು ಸುತ್ತ ಕೂಡ ನಮ್ಮ ಗಿಡದ ಸುತ್ತ ನಾವು ಬಿಡಬೇಕು. ಹಾಗೆ ಅದು ನಾವು ಹೇಗೆ ಅಂತೇಳಿದರೆ, ಆ ಮೆಡಿಸಿನ್ ಉಂಟಲ್ಲ, ಮಳೆ ಬಂದ ನಂತರ ನಮ್ಮ ಏನು ಮಳೆಯ ನೀರು ಹೇಗೆ ಹನಿ ಹನಿ ಬೀಳ್ತಾ ಇರ್ತದೋ ಹಾಗೆಯೇ ನಾವು ಹಾಕಿದಂತಹ ಔಷಧಿ ಕೂಡ ಹನಿ ಹನಿಯಾಗಿ ಗಿಡದಿಂದ ಕೆಳಗೆ ಬೀಳ್ತಾ ಇರಬೇಕು. ಕೆಳಗೆ ಬಿತ್ತು ಅಂತೆಲ್ಲ ಏನು ಬೇಜಾರು ಮಾಡಬೇಡಿ, ಯಾಕಂತ ವೇಸ್ಟ್ ಅಂತ ಎನಿಸಬೇಡಿ. ಯಾಕಂತ ಹೇಳಿದರೆ ಹಾಗೆ ನಾವು ಸ್ಪ್ರೇ ಮಾಡಿದ್ರೇ ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಮತ್ತು ನಾವು ಇದು ಸ್ಪ್ರೇ ಮಾಡುವಾಗ ಬಿಸಿಲು ಇರಲೇಬೇಕು.
ಹಾಗಂತ ಹೇಳಿ ಸ್ವಲ್ಪ ಬಿಸಿಲಿದೆ ತಟ್ಟನೆ ನಾವು ಸ್ಪ್ರೇ ಹಾಕಿದ ತಕ್ಷಣ ಮಳೆ ಬಂತೆ ಅಂತ ಹೇಳಿದರೆ ಏನೂ ಪ್ರಯೋಜನ ಇಲ್ಲ. ಮಿನಿಮಮ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಮಳೆ ಬರಬಾರ್ದು. ಅಟ್ಲೀಸ್ಟ್ ಅರ್ಧ ಗಂಟೆ, ಅರ್ಧ ಗಂಟೆ ನಂತರ ಮಳೆ ಬಂದರೆ ಪರವಾಗಿಲ್ಲ, ನಮಗೊಂದು ತಕ್ಕ ಮಟ್ಟಿನ ರಿಸಲ್ಟ್ ಕೊಡ್ತದೆ. ಒಂದು ನಮಗೆ 100ರಲ್ಲಿ ಹೇಳಬೇಕಂತ ಹೇಳಿದರೆ ಒಂದು 90% ಆದರೂ ರಿಸಲ್ಟ್ ಕೊಡ್ತದೆ. ಒಳ್ಳೆ ರಿಸಲ್ಟ್ ಬರ್ಬೇಕಂತ ಹೇಳಿದರೆ ಆ ದಿನ ಮಳೆ ಬರಬಾರ್ದು ಅಷ್ಟೇ. ಆದರೂ ನೋಡಿ, ನಾನು ಸ್ಪ್ರೇ ಮಾಡಿದ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಮಳೆ ಇರಲಿಲ್ಲ. ಸಾಯಂಕಾಲ ಸ್ವಲ್ಪ ಮಳೆ ಬಂತಂದರೆ ಹನಿ ಹನಿ ಅಷ್ಟೇ, ಏನೋ ಗಿಡ ಸ್ವಲ್ಪ ಒದ್ದೆ ಆಗುವಷ್ಟು, ಏನೋ ಸಿಕ್ಕಾಪಟ್ಟೆ ಮಳೆ ಏನೋ ಬರಲಿಲ್ಲ. ಹಾಗಾಗಿ ಉಂಟಲ್ಲ, ನಾನು ಸ್ಪ್ರೇ ಮಾಡಿದ್ರಿಂದ ನನ್ನ ಗಿಡದಲ್ಲಿ ಈಗ ಹುಳ ಇಲ್ಲ, ವೈಟ್ ಫ್ಲೈಸ್ ಇಲ್ಲ, ಏನೂ ಇಲ್ಲ. ಮತ್ತೇನು ಮಾಡಿದೆ ಅಂತ ಹೇಳಿದರೆ, ನಾನು ಸ್ಪ್ರೇ ಮಾಡಿದ ನಂತರ ನಾನು ನನ್ನ ಗಿಡದ ಬುಡವನ್ನು ಚೆನ್ನಾಗಿ ಬಿಡಿಸಿದೆ, ಆಯಿತಾ. ನಾನು ನಿಮಗೆ ಸುಮಾರು ವೀಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ, ಬುಡವನ್ನು ನೀಟಾಗಿ ಇಟ್ಕೊಳ್ಳಿ ಅಂತಂದರೆ, ನಾವೀಗ ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿದರೂ ನಮ್ಮ ಬುಡದಲ್ಲಿ ಎಳೆಗಳು ಬೀಳ್ತಾನೆ ಇರ್ತದೆ. ಆ ಎಲೆಗಳು ಅಲ್ಲೇ ಬಿದ್ದುಂಟಲ್ಲ, ಅಲ್ಲಿನೇ ಕೊಳೆತು ಹೋಗ್ತದೆ. ನಿಮಗೆ ಬೇಸಿಗೆ ಕಾಲದಲ್ಲಾದರೆ ಪರವಾಗಿಲ್ಲ, ಅಂದರೆ ರೋಗ ಇರುವಂತಹ ಎಲೆ ಆದರೆ ಅದು ನಿಮಗೆ ಬುಡಕ್ಕೆ ಹೋಗಿ ಬುಡದಿಂದಲೇ ನಿಮಗೆ ಮತ್ತೆ ಆ ಮಲ್ಲಿಗೆ ಗಿಡಗಳಿಗೆ ರೋಗ ಬರ್ತದೆ. ಅದಕ್ಕೆ ನಾನು ಹೇಳುದು, ಆದಷ್ಟು ಎಲೆಗಳನ್ನು ತೆಗೀರಿ. ರೋಗ ಇಲ್ಲದ ಗಿಡದ ಎಲೆಗಳಾದರೆ ಪರವಾಗಿಲ್ಲ, ಏನು ಸಮಸ್ಯೆ ಇಲ್ಲ. ಹಾಗಂತ ಹೇಳಿ ಮಳೆಗಾಲದಲ್ಲಿ ನಮಗೆ ಎಲೆ ಎಲ್ಲ ಬಿದ್ದರೆ ನಾವು ತೆಗಿಲೇಬೇಕು. ಕೊಳೆತೆ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಹುಳಗಳಾಗ್ತದೆ ಒಂದು. ಎರಡನೇದಾಗಿ ಅದಕ್ಕೆ ಏನು ಹೇಳ್ತಾರೆ, ಬೇರೆ ಬೇರೆ ರೀತಿಯ ಹುಳ ಆಗ್ತದೆ, ನನಗೆ ಅದರ ಹೆಸರು ಬರ್ತಾ ಇಲ್ಲ. ಸಹಸ್ರಪದಿ ಅಂತ ಕೂಡ ಹೇಳ್ತಾರೆ, ನಮ್ಮ ತುಳು ಭಾಷೆಯಲ್ಲಿ ಅದಕ್ಕೆ ತೇರಂಟೆ ಅಂತ ಕೂಡ ಹೇಳ್ತಾರೆ. ಆ ರೀತಿ ಇದೆಲ್ಲ ತುಂಬಾನೇ ಆಗ್ತದೆ. ನನ್ನ ಒಂದು ಗಿಡದಲ್ಲಿ ಉಂಟಲ್ಲ ರಾಶಿ ರಾಶಿ ಆಗಿತ್ತು ಅದರ ಮರಿ. ನನಗೆ ಅದನ್ನು ನೋಡಿಯೇ ಏನೋ ವಾಮಿಟ್ ಬಂದಾಗೆ ಆಯಿತು. ಆದರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಆ ಮಣ್ಣನ್ನೆಲ್ಲ ತೆಗೆದು ರೀಪೋರ್ಟ್ ಮಾಡುವಂತ ಹೇಳಿದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ, ಮಳೆಗೆ ನಾವು ಗಿಡಗಳನ್ನು ರೀಪೋರ್ಟ್ ಮಾಡಿ ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಗಿಡಗಳಿಗೆ ಪ್ರಾಬ್ಲಮ್ ಆದರೆ ಅದು ಕೂಡ ನಮಗೆ ಸಮಸ್ಯೆ. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಮಣ್ಣುಗಳನ್ನೆಲ್ಲ ಸಡಿಲಗೊಳಿಸಿ ಅಲ್ಲಿಗೆನೆ ನಾನು ಬಿಟ್ಟು ಬಿಟ್ಟೆ, ಏನು ಅದಕ್ಕೆ ಹಾಕಲಿಕ್ಕೆ ಹೋಗಲಿಲ್ಲ. ನೋಡುವ, ಮುಂಬರುವ ದಿನಗಳಲ್ಲಿ ಆ ಗಿಡದ ಬುಡದಲ್ಲಿ ಇರ್ತದ ಇಲ್ವಾ ಅಂತ ನೋಡಬೇಕು. ಆದಷ್ಟು ನೀವು ಸ್ವಲ್ಪ ಬಿಸಿಲಿದ್ರು ನಿಮ್ಮ ಮಲ್ಲಿಗೆ ಗಿಡದ ಸುತ್ತಮುತ್ತ ಹೋಗಿ ಕೊಳೆತಂತಹ ಎಳೆಗಳನ್ನು ತೆಗೀರಿ. ಹಾಗೆ ಮತ್ತೆ ಏನಾದರೂ ನಿಮಗೆ ಹುಳ ಎಲ್ಲ ಗಿಡದಲ್ಲಿ ಇದೆ ಅಂತ ಹೇಳಿದರೆ ಅಲ್ಲೇ ಜಸ್ಟ್ ಟ್ರಿಮ್ ಮಾಡಬೇಕು, ತುಂಬ ಎಲ್ಲ ಟ್ರಿಮ್ ಮಾಡಬೇಡಿ. ಎಲ್ಲೆಲ್ಲ ಹುಳಗಳಿದೆ ನೋಡಿ ಅಲ್ಲೆಲ್ಲ ಜಸ್ಟ್ ಗಿಡಗಳನ್ನು ಕಟ್ ಮಾಡಿ ತೆಗೀರಿ. ಆ ಹುಳ ಇರುವಂತಹ ಏನು ಗೆಲ್ಲಿದೆ ಅದನ್ನು ತೆಗೆದು ಬಿಡಿ, ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾವು ಅದನ್ನು ಕಟ್ ಮಾಡಬೇಕು. ಆದರೆ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಗಿಡಗಳನ್ನು ಟ್ರಿಮ್ ಮಾಡಬಾರ್ದು. ಟ್ರಿಮ್ ಮಾಡಿದರೆ ನಾನು ನಿಮಗೆ ಹೇಳಿದ್ದೆ ಇದಕ್ಕಿಂತಲೂ ಮೊದಲ ವಿಡಿಯೋದಲ್ಲಿ, ಗಿಡಗಳು ಅಲ್ಲೇ ಕೊಳ್ತು ಹೋಗ್ತದೆ. ಇದು ನನ್ನ ಅನುಭವದ ಮಾತು.
ಮತ್ತೇನು ಗೊತ್ತಾ, ಮಳೆಗಾಲದಲ್ಲಿ ಗಿಡ ತುಂಬಾ ಸಾಫ್ಟ್ ಆಗಿರ್ತದೆ. ಅದರಲ್ಲಿ ಸ್ವಲ್ಪ ಗಿಡದ ಗೆಲ್ಲುಗಳೆಲ್ಲ ಪಾಚಿ ಹಿಡಿದಾಗೆ ಆಗ್ತದೆ. ಗಿಡಗಳ ಆರೈಕೆ ಮಾಡುವಾಗ ತುಂಬ ಜೋಪಾನವಾಗಿ ಮಾಡ್ತಾ ಹೋಗಿ, ಇಲ್ಲ ಅಂದರೆ ಗಿಡಗಳು ಮುರಿದು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ನಿನ್ನೆ ನನ್ನ ಗಿಡದಲ್ಲಿ ಹಾಗೇನೆ ಆಗಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಹೂ ಕೊಯ್ಯುವಾಗ ಮಳೆ ಬರ್ತಾ ಉಂಟು, ಆದಷ್ಟು ನಿಧಾನನೇ ನಾನು ಹೂ ಕೊಯ್ತಾ ಇದ್ದೆ. ಆದರೂ ಒಂದು ಗಿಲ್ಲು ಅಲ್ಲಿಗೆನೆ ಮುರಿದೋಯ್ತು, ಅಂದರೆ ಸ್ವಲ್ಪ ಮುರಿಯಿತು. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಈಗ ಕೃಷಿ ಅಲ್ಲಿ ಏನು ಮಾಡ್ತಾರೆ, ಒಂದು ಗಿಡದಿಂದ ಬೇರೆ ಇನ್ನೊಂದು ಗಿಡ ಮಾಡುವಾಗ ಏನು ರಬ್ಬರ್ ಟೇಪ್ ಹಾಕಿ ಅವರು, gum tape, sorry rubber tape ಅಲ್ಲ, ಗಮ್ ಟೇಪ್ ಹಾಕಿ ಅವರು ಅದನ್ನು ಸುತ್ತಿ ಅದಕ್ಕೊಂದು ಪ್ಲಾಸ್ಟಿಕ್ ಸುತ್ತಿ ಬಿಡ್ತಾರೆ. ನಾನು ಕೂಡ ಹಾಗೇನೆ ಮಾಡಿದೆ. ಗಮ್ ಟೇಪನ್ನು ಚೆನ್ನಾಗಿ ಎಲ್ಲಿ ಮುರಿತು ನೋಡಿ, ಆ ಎರಡು ಗಿಡಕ್ಕೂ ಚೆನ್ನಾಗಿ ಗಮ್ ಟೇಪನ್ನು ಸುತ್ತಿ ಒಂದು ಬಿಳಿ ಪ್ಲಾಸ್ಟಿಕ್, ತೆಳುವಾದಂತಹ ಬಿಳಿ ಪ್ಲಾಸ್ಟಿಕ್ಕನ್ನು ಅದರಲ್ಲಿ ಟೈಟಾಗಿ ಕಟ್ಟಿ ಬಿಟ್ಟಿದ್ದೇನೆ. ಇವತ್ತು ನೋಡಿದೆ, ಏನಾಗಲಿಲ್ಲ, ಇದ್ದಾಗೇನೆ ಇದೆ. ಏನೋ ಗಿಡ ಸಾಯುವಂಥದ್ದಾಗಲಿ ಏನೂ ಕಾಣಲಿಲ್ಲ ನನಗೆ, ಏನಾಗಲಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ನಾನು ಹೇಳೋದು, ಹೂ ಕೊಯ್ಯುವಾಗಲಿ, ಮೆಡಿಸಿನ್ ಬಿಡುವಾಗಲಿ, ಅಥವಾ ಗಿಡದ ಆರೈಕೆ ಮಾಡುವಾಗ ಸ್ವಲ್ಪ ನಿಮ್ಮ ಗಿಡದ ಬಗ್ಗೆ ನೀವು ಗಮನ ಹರಿಸಿ. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟು ಮಾಡಿದಂತಹ ಗಿಡ ಮುರಿದು ಹೋದರೆ ತುಂಬ ಬೇಜಾರಾಗ್ತದೆ. ಅದು ನನಗೆ ಗೊತ್ತು, ಮುರಿದೋದ್ರೆ ಎಷ್ಟು ಕಷ್ಟ ಅಂತ, ಅಥವಾ ಎಷ್ಟು ಮನಸ್ಸಿಗೆ ನೋವಾಗ್ತದೆ ಅಂತ ಕೂಡ ನನಗೆ ಗೊತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದೆ. ಹಾಗೆ ಇಲ್ಲಿ ನಿಮಗೆ ಫೇಗಸಸ್ಸೇ ಸ್ಪ್ರೇ ಮಾಡಬೇಕಂತಿಲ್ಲ. ನಾನು ಯಾಕೆ ಫೇಗಸಸ್ ತಗೊಂಡೆ ಅಂತ ಹೇಳಿದರೆ, ಅದು ತುಂಬ ಸ್ಟ್ರಾಂಗ್ ಆಗಿದೆ ಆಯಿತಾ. ಮಳೆಗಾಲಕ್ಕೆ ಕೂಡ ಒಂದು ಒಳ್ಳೆ ಮೆಡಿಸಿನ್ ಅಂತ ಹೇಳ್ಬೋದು. ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ ಕಂಟ್ರೋಲ್ ಅಂದರೆ ತುಂಬ ಕಡಿಮೆ ಆಗಿದೆ, ಇಲ್ಲವೇ ಇಲ್ಲ. ಅದು ನಾನು ಫೇಗಸಸ್ ಹಾಕಿ ನನ್ನ ಗಿಡದಲ್ಲಿ ಏನು ವೈಟ್ ಫ್ಲೈಸ್ ಈಗ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು. ಈಗ ಮಳೆಗೆ ಖಂಡಿತವಾಗಿ ಬರ್ತದೆ, ಯಾಕಂತ ಹೇಳಿದರೆ ಅದು ಸಿಕ್ಕಾಪಟ್ಟೆ ಮಳೆ ಇರ್ತದೆ ಅಲ್ಲ, ಸ್ವಲ್ಪನೂ ಬಿಸಿಲು ಇರೋದಿಲ್ಲ. ಹಾಗಾಗಿ ನಮ್ಮ ಗಿಡದಲ್ಲಿ ಈಗ ಹುಳ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಬೇರೆ ಬೇರೆ ರೋಗ, ಗಿಡ ಎಲೆ ಉದುರುವುದಾಗಿರ್ಬೋದು, ಅಥವಾ ಎಲೆ ಹಳದಿ ಆಗಿರ್ಬೋದು, ಇಂತಹ ಸಮಸ್ಯೆಗಳು, ಅಥವಾ ಎಲೆಗಳೆಲ್ಲ ಉದುರಿ ಉದುರಿ ಆ ಗೆಲ್ಲುಗಳಲ್ಲಿ ಕೊಳೆತು ಹೋದಾಗೆ ಆಗೋದು, ಇದೆಲ್ಲ ಮಳೆಗಾಲದಲ್ಲಿ ಒಂದು ಸರ್ವೇ ಸಾಮಾನ್ಯವಾದಂತಹ ಒಂದು ರೋಗ ಅಂತ ಹೇಳ್ಬೋದು. ಇದನ್ನೆಲ್ಲ ಸ್ವಲ್ಪ ಮಳೆ ಕಡಿಮೆ ಆದ ನಂತರ, ಚೆನ್ನಾಗಿ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಅದಕ್ಕೆ ಬೇಕಾದಂತಹ ಒಂದು ಗೊಬ್ಬರಗಳನ್ನು ಯಾವ ರೀತಿ ಹಾಕಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ನಾನು ನಿಮಗೆ ನನ್ನ ಗಿಡಗಳಿಗೆ ಹಾಕುವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನೀವು ಅದೇ ರೀತಿ ಮಾಡಿ ಗಿಡಗಳನ್ನು ಚೆನ್ನಾಗಿ ಬೆಳೆಸಿ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಿಮಗೆ ನಾನು ಫೇಗಸಸ್ ಅಥವಾ ನಿಮಗೆ ಆ್ಯರೋವನ್ನು ಸ್ಪ್ರೇ ಮಾಡ್ಬೋದು. ಆ್ಯರೋ ಆದರೆ ಇಲ್ಲಿ 20 ಲೀಟರ್ಗೆ 4 ಟ್ಯಾಶು ಹಾಕಿ ಆಯಿತು. ಅದು ಕೂಡ ಹಾಗೇನೆ ಒಂದು 10 ಲೀಟರ್ಗೆ ಒಂದು ಪ್ಯಾಕೆಟ್ ಹಾಕುವುದು. ಅಲ್ಲಿ ನೀವು ಏನು ಮಾಡಬೇಕಂತ ಹೇಳಿದರೆ ಒಂದು ಪ್ಯಾಕೆಟ್ 5 ಲೀಟರ್ಗೆ ಮಾಡಬೇಕಾಗ್ತದೆ. ನಾನು ಹೇಳೋದಾದರೆ ಇವಾಗ ನಿಮಗೆ ಆ್ಯರೋಗಿಂತ ಬೆಸ್ಟ್ ಫೇಗಸಸ್ಸನ್ನೇ ಸ್ಪ್ರೇ ಮಾಡಿ. ಯಾವುದಾದ್ರೂ ಒಂದು ಗಮ್ಮನ್ನು ನೀವು ಹಾಕಿ, ಇದೇ ಹಾಕಬೇಕಂತ ಏನೂ ಇಲ್ಲ, ಯಾವುದಾದ್ರೂ ಒಂದು ಗಮ್ಮನ್ನು ನೀವು ಯೂಸ್ ಮಾಡಿಯೇ ಈ ಮಳೆಗಾಲದಲ್ಲಿ ನೀವು ಸ್ಪ್ರೇ ಮಾಡಬೇಕು ಸ್ನೇಹಿತರೆ.
ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.